ಆಸಿಫ್ ಸೇಠ್.
ಮ- ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಟೂ ಒನ್ ಏಟ್ ಸಿಕ್ಸ್ ಮಾನ್ಯ ವೈದ್ಯ ಶಿಕ್ಷಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಸ- ಸಭಾಧ್ಯಕ್ಷರೇ, ಉತ್ತರ ಬಂದಿದೆ ಸಭಾಧ್ಯಕ್ಷರೇ. ಒಂದು ಒಳ್ಳೆ ದೊಡ್ಡ ಸ್ಟ್ರಕ್ಚರ್ ಆಗಿದೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ದು. ಅದರಲ್ಲೇ ಒಂದ್ ಎರಡು ಬ್ರಾಂಚು ಸ್ಟಾರ್ಟ್ ಆಗಿದ್ದೇವೆ, ಒಂದ್ ನಾಲ್ಕು ಬ್ರಾಂಚ್ ಇನ್ನೂ ಸ್ಟಾರ್ಟ್ ಆಗೋದಿದೆ. ಅದರಿಗೆ ಎಕ್ವಿಪ್ಮೆಂಟ್ ಬೇಕು, ಅದರ ಜೊತೆ ಸ್ಪೆಷಲಿಸ್ಟ್ ಡಾಕ್ಟರ್ಸು ಬೇಕು ಆ, ಅಧ್ಯಕ್ಷರೇ, ನರ್ಸಿಂಗ್ ಸ್ಟಾಫ್ ಬೇಕು, ಟೆಕ್ನಿಕಲ್ ಸ್ಟಾಫು ಬೇಕು. ಅದು ಎಲ್ಲ ಕಂಪ್ಲೀಟ್ ಮಾಡ್ಲಿಕ್ಕೆ ಕೊ- ಕೊಡ್ಲಿಕ್ಕೆ ಬ- ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ.
ಮತ್ತು ಇದರ ಜೊತೆ ಬಿಮ್ಸ್ ಹಾಸ್ಪಿಟಲ್ ಅಲ್ಲಿ ದಿನ ಎರಡ್ ಸಾವಿರ ಐದ್ನೂರಿಂದ ಮೂರ್ ಸಾವಿರ ಒ ಪಿ ಡಿ ಆಗ್ತಾವೆ ಡಾಕ್ಟರ್ ಅಧ್ಯಕ್ಷರೇ. ಮತ್ತು ಹನ್ನೆರಡು ನೂರ ಎಂಬತ್ತು ಬೆಡೆಡ್ ಹಾಸ್ಪಿಟಲ್ ಇದೆ. ನಲ್ವತ್ ನಲ್ವತ್ತು ಪರ್ಸೆಂಟ್ ಅಷ್ಟೇ ಡಾಕ್ಟರ್ಸ್ ಅದಾರ, ನಲ್ವತ್ತು ಪರ್ಸೆಂಟ್ ಅಷ್ಟೇ ಟೆಕ್ನಿಷಿಯನ್ ಸ್ಟಾಫ್ ಇದೆ. ನರ್ಸಿ ಟೆಕ್ನಿಕಲ್ ಸ್ಟಾಫ್ ಮತ್ತು ನರ್ಸಿಂಗ್ ಸ್ಟಾಫ್ ಫಿಫ್ಟಿ ಪರ್ಸೆಂಟ್ ಇದೆ ಅಧ್ಯಕ್ಷ. ಅದು ಫಿಲಪ್ ಮಾಡ್ಲಿಕ್ಕೆ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮಾನ್ಯ ಸಚಿವರಿಗೆ. ಇದರ ಜೊತೆ ಅದು ಒಂದ್ ನೂರ ಐವತ್ತು ವರ್ಷದ ಹಳೇದು ಹಾಸ್ಪಿಟಲ್ ಕಟ್ಟಿದ್ದು, ಲೀಕೇಜ್ ಆಗ್ತಾ ಇದೆ, ಅದು ರಿಪೇರ್ಸ್ ಮಾಡ್ಲಿಕ್ಕೆ ಬೇಕು. ಅದರ ಜೊತೆ ಒಂದು ಬಿಮ್ಸ್ ಮೆಡಿಕಲ್ ಕಾಲೇಜ್ ಇದೆ. ಎಲ್ಲ ಡಿಸ್ಟ್ರಿಕ್ಟ್ಗೆ, ಸಿವಿಲ್ ಹಾಸ್ಪಿಟಲ್ಗೆ, ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಸ್ಗೆ, ಎಲ್ಲ ಡಿಸ್ಟ್ರಿಕ್ಟ್ಗೆ ಒಂದು ಅಟ್ಯಾಚ್ಡ್ ಹಾಸ್ಪಿಟಲ್ ಇದೆ as per M C I regulation. ನಮ್ಮ ಬೆಲ್ಗಾಮ್ಗೆ ಒಂದು ಹಾಸ್ಪಿಟಲ್ ಬೇಕು ಅಟ್ಯಾಚ್ಡ್, ಒಂದು ಫೈವ್ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್. ಅದನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮಾನ್ಯ ಸಚಿವರಿಗೆ, ಅದು ಮಾಡಿಕೊಡ್ಲಿಕ್ಕೆ.
ಶರಣ್.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀವಿ. ಅಲ್ಲಿ ಈಗಾಗಲೇ ಹಿಂದೆ ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇರ್ತಕ್ಕಂಥ ಸಂದರ್ಭದಲ್ಲಿಯೇ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಾವು ಮಂಜೂರು ಮಾಡಿದ್ವಿ. ಈ ಕಳೆದ ಸರ್ಕಾರದಲ್ಲಿ ಅದು ಪ್ರಾರಂಭ ಆಗಲಿಲ್ಲ. ಆದ್ರೂ ಕೂಡ ನಾವೀಗ ನಾವು ಬಂದ ಮೇಲೆ ಮತ್ತೆ ಅದಕ್ಕೆ ಆ ಬಿಲ್ಡಿಂಗ್ ಅನ್ನು ಕಂಪ್ಲೀಟ್ ಮಾಡಿ ಅಲ್ಲೆಲ್ಲ ಇಕ್ವಿಪ್ಮೆಂಟ್ಸ್ ಅನ್ನು ಕೊಟ್ಟು ಅಲ್ಲಿ ಸ್ಟಾಫ್ ಕೂಡ ಮಂಜೂರಾತಿ ಆಗಿ ಸುಮಾರು ಎಂಟು ಜನ ಎಂಟು ಜನ ಸೂಪರ್ ಸ್ಪೆಷಲಿಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ. ಜೊತೆಗೆ ಅದರಲ್ಲಿ ವಿಶೇಷವಾಗಿ ತಮ್ಮ ಗಮನಕ್ಕೆ ನಾನು ಅಲ್ಲಿ neuro surgery department, cardiology, uro urology, nephrology, gas surgical gastroenterology, medical gastroenterology, endocrinology, paediatric surgery, ಈ ಎಂಟು ಇದರಲ್ಲಿ ಎಂಟು ಜನ ಸೂಪರ್ ಸ್ಪೆಷಲಿಸ್ಟ್ ನಾವು ಅಪಾಯಿಂಟ್ ಮಾಡಿದ್ದೀವಿ. ಯಾಕಂದ್ರೆ ತಾತ್ಕಾಲಿಕ ಏನಂದ್ರೆ ಕಾಂಟ್ರಾಕ್ಚುಯಲ್ ತಗೊಂಡಿದ್ದೀವಿ. ಆದ್ರೆ ಈಗ ಆ, ಒಳ ಮೀಸಲಾತಿ ಮುಗಿದು ಆಗಿದೆಯಲ್ಲ, ಈಗಾಗಲೇ ಅವ್ರು ಹೇಳಿದ ಹಾಗೆ ನಾವು ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ನಾವು ಕೆ ಎಲ್ ಇ ಸಂಸ್ಥೆಯವ್ರ ಜೊತೆನೂ ಕೂಡ ಒಡಂಬಡಿಕೆ ಮಾಡಿಕೊಂಡು ಅವರು ಡಾಕ್ಟರ್ಸ್ ನಮ್ಮ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಫ್ರೀ ಕೆಲಸ ಮಾಡ್ತಾರೆ to to take care of the patients. ಅಲ್ಲಿ ಯಾವುದೇ ಎಕ್ವಿಪ್ಮೆಂಟ್ ಕೊರತೆ ಸದ್ಯಕ್ಕಿಲ್ಲ. ಯಾಕಂದ್ರೆ ಸುಮಾರು ಮೂವತ್ತು ಕೋಟಿಗಿಂತ ಜಾಸ್ತಿ ಹಣದಲ್ಲಿ ನಾವು ಅಲ್ಲಿ ಎಲ್ಲ ಎಕ್ವಿಪ್ಮೆಂಟ್ಸ್ ಅನ್ನ ಮಾಡಿದೀವಿ. ಇಲ್ಲಿ ಇನ್ನೂ ಹೆಚ್ಚಿನ ಅವಶ್ಯಕತೆ ಇದ್ರೂ ಕೂಡ ಅದನ್ನು ಕೂಡ ಮಾಡ್ತೀವಿ. ಜೊತೆಗೆ ಅವರು ಹೇಳ್ತಕ್ಕಂಥದ್ದು ಬಿಮ್ ನಮ್ಮ ಬೆಳಗಾವಿ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯಲ್ಲಿ ಅಲ್ಲಿ ಬಹಳಷ್ಟು ಪೇಷಂಟ್ ಒತ್ತಡ ಇದೆ ಅಲ್ಲಿ. ಯಾಕಂದ್ರೆ ಬಹಳ ಹಳೆ ಆಸ್ಪತ್ರೆ, ಅಲ್ಲಿ ನಾವು ಯಾವುದೇ ಹೊಸ ಆಸ್ಪತ್ರೆ ಕಟ್ಟಿಲ್ಲ. ಅದನ್ನು ಕೂಡ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನಾನು ಬರ್ದಿದ್ದೀವಿ. ಏನಂದ್ರೆ ಇಲ್ಲೊಂದು ಐದುನೂರು ಬೆಡ್ಡಿನ ಆಸ್ಪತ್ರೆ ಕಟ್ಟ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೀನಿ. ಹಾಗಾಗಿ ಅವರು ಕೂಡ ಅದನ್ನ ಪರಿಶೀಲನೆಯಲ್ಲಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪರಿಶೀಲನೆಯಲ್ಲಿದೆ. ಹಾಗಾಗಿ ಅಲ್ಲಿ ಏನಾದರೂ ರಿಪೇರ್ಮೆಂಟ್ ರಿಪೇರ್ ಆಗೋದಿರ್ಬೋದು ಅಥವಾ ಪೇಷಂಟ್ಸ್ಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಅಲ್ಲಿ ಎಲ್ಲ ನಮ್ಮ ಡಾಕ್ಟರ್ಸ್ ಆಗಲಿ ಅಲ್ಲಿರ್ತಕ್ಕಂಥ ನರ್ಸಸ್ ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಈಗ ನಮಗೆ ಇಂಟರ್ನಲ್ ರಿಸರ್ವೇಶನ್ಗೋಸ್ಕರ ನಿರ್ಬಂಧ ಇತ್ತು. ಈಗ ಅದನ್ನ ಆ, ಅಗತ್ಯ ಇರ್ತಕ್ಕಂಥ ಎಲ್ಲ ಡಾಕ್ಟರ್ಸ್ ಅನ್ನ ರಿಕ್ರೂಟ್ ಮಾಡ್ತೀವಿ.
ಓಕೆ,
ಮತ್ತೆ ಅಡಿಷನಲ್ ಏನಾದರೂ ಸಪೋರ್ಟ್ ಸ್ಟಾಫ್ ಬೇಕಿದ್ರು ಕೂಡ ಅದನ್ನು ಕೂಡ ನಾವು ಮಾಡ್ತೀವಿ ಮಾನ್ಯ ಅಧ್ಯಕ್ಷ.
ನರೇಂದ್ರ ಸ್ವಾಮಿ.
ಸರ್, ಮಾನ್ಯ ಅಧ್ಯಕ್ಷರೇ, ಇದು ಕಾಂಟ್ರಾಕ್ಚುಯಲ್ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಏನು ನಾವು ತಗೊಂಡಿವಿ, ಅವ್ರ ಕಮಿಟ್ಮೆಂಟ್ ಇರುವುದಿಲ್ಲ ಸರ್. ಅದರಿಗೆ ತಾವು ರೆಗ್ಯುಲರ್ ಡಾಕ್ಟರ್ಸ್ ಕೊಡಬೇಕು ಅಂತ. ಅಲ್ಲೇ ರೆಗ್ಯುಲರ್ ಸೂಪರ್ ಸ್ಪೆಷಲಿಸ್ಟ್ ಕೊಟ್ಟಿದಂದ್ರೆ ಅದಾಗೋದು ಸರ್ ಅದು.
ಇದು ಇಂಟರ್ನಲ್ ರಿಸರ್ವೇಶನ್ ಇದಾದ ತಕ್ಷಣ ಈಗ.